ಅಜ್ಜಿ, ಯಾವಾಗ ಬಂದಿ? ವಾವ್, ಅಜ್ಜಿ ಯಾವಾಗ ಬಂದಿ? ಈಗ ಬಂದೆ ಬಾರ. ಕಾಲೇಜ್ ಮುಗಿತಾ ಬಂದೆ. ಬಾ ಬಾ ಬಾ, ಈಗ ಬಂದೆ ನೋಡ್ ನಾನು. ಆರಾಮ ಮಗ? G G G G G, ನಾನು ನೀನೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳ್ತೀಯ ಅಜ್ಜಿ? ನಮ್ಮ ಮಮ್ಮಿಗೆ ಗೊತ್ತಾಗ್ತಿದ್ದಿಲ್ಲ ಆನ್ಸರು, ನೀ ಕರೆಕ್ಟ್ ಹೇಳ್ತೀನಿ ನೋಡಜ್ಜಿ. ನೀನು ಕೇಳ ಅಜ್ಜಿ, ಏನು ಕ್ವಶನ್ ಯಾರು ಅಂತ. ಹಾಂ, ಕೇಳು, ಗೊತ್ತಿದ್ರೆ ಹೇಳ್ತೀನಿ. ತಿನ್ಲಕ್ಕಾಗೋದಿಲ್ವಾ? ಕುಂದಿರ್ತೀನಿ. ಕ್ವಶನ್ ಏನು ಕೇಳ ಅಜ್ಜಿ? ಪಾರ್ವತಿ ಶಿವನ್ನೇ ಏಕೆ ಮದುವೆ ಆದ್ಲು ಹೇಳು. ಶಿವನ್ನ ಪಾರ್ವತಿ ಯಾಕೆ ಮದುವೆ ಆದ್ಲಂದ್ರ ನನಗೆ ಗೊತ್ತಿದ್ದಿದ್ದು ಹೇಳ್ತೇನೆ ಕೇಳ. ಶಿವ ಯಾವಾಗಲೂ ಬಟ್ಟೆ ಹಾಕಲ್ಲ. ಹಾಂ, ಅದಕ್ಕೆ ಏನಾಗುತ್ತೆ, ಪಾರ್ವತಿಗೆ ಬಟ್ಟೆ ತೊಳೆಯೋ ಸಮಸ್ಯೆ ಇರಲ್ಲ. ಮತ್ತು ಇನ್ನೊಂದು ಕಾರಣ ಏನಂದ್ರೆ, ಶಿವ ತಲೆ ಮೇಲೆ ಗಂಗಿ ದರ್ಶನ, ನೀರಿನ ಸಮಸ್ಯೆ ಅಂತೂ ಇಲ್ವೇ ಇಲ್ಲ. ನೆಕ್ಸ್ಟ್ ಕೇಳಿ, ಇನ್ನೊಂದು ಕಾರಣ ಏನು ಅಂದ್ರೆ, ತಲೆ ಮೇಲೆ ಚಂದ್ರ ಅದಾನ ಶಿವಗ, ಲೈಟಿನ ಪ್ರಾಬ್ಲಮ ಇಲ್ಲ. ತಿಳ್ಕ, ಯಾರಿಗೆ ಬೇಡ, ಲೈಟ್ ಬಿಲ್ ಕಟ್ಟೋ ಸಮಸ್ಯೆನ ಇಲ್ಲ. ಮತ್ತು ಶಿವ ಮಾಂಸಾಹಾರಿ ಅಲ್ಲ, ಸಸ್ಯಾಹಾರಿ. ತಗ ವಡ್ಡಿ ಅಂದ. ಅದಕ್ಕೆ ಪಾರ್ವತಿ ಶಿವನ್ನ ಇಷ್ಟಪಟ್ಟು ಮದುವೆ ಆದ್ಲು. ಏನು ಆನ್ಸರ್? ಸೂಪರ್ ಸೂಪರ್.